ಅತಿಥಿಗಳು ಬಂದಿದ್ದಾರೆ ಸರ್.
ಪತ್ರಕರ್ತರು ನಮ್ಮ ರಾಜ್ಯದಲ್ಲಿ ಪ್ರಾಮಾಣಿಕ ಪತ್ರಕರ್ತರು ಇರೋದಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಕೂಡ ಹಿಂದೆ ಒಂದು ಸಣ್ಣ ಪತ್ರಿಕೆ ಕೆಲಸ ಮಾಡೋ ಮುಖೇನ ಬಂದಂತವು. ಪೊಲೀಸ್ ನ್ಯೂಸ್ ಪತ್ರಿಕೆ, ಮಲ್ಲಿಕಾರ್ಜುನ ಅವರ ಪತ್ರಿಕೆಯಲ್ಲಿ ಪೇಪರ್ ಹಾಕೋ ಮುಖೇನ ಅಲ್ಲಿ ಕೆಲಸ ಶುರು ಮಾಡಿದನು. ಗರಿಬಿ ಯಜ್ಞ ಅಂತೇಳಿ ನಮ್ಮ MP Jayaraj ಇದ್ರು, ಈಗ ನಮ್ಮೊಂದಿಗಿಲ್ಲ. ಅವರ ಪತ್ರಿಕೆಯಲ್ಲಿ 4 ವರ್ಷ ಕೆಲಸ ಮಾಡಿದೆ. ಆಮೇಲೆ ನಾ ಕಂಡ ದಕ್ಷ ಪ್ರಾಮಾಣಿಕ ಪತ್ರಕರ್ತರು ಅಂದ್ರೆ ನಮ್ಮ ಜಾನಕಿ ವೆಂಕಟರಮಣವರು. ಮಾರ್ದನಿ ಪತ್ರಿಕೆ ಅಂತ ಹೇಳಿ ಸಾಧಾರಣ ಪತ್ರಿಕೆ ತಂದವರು. ನಾನು ಹಲವಾರು ವರ್ಷಗಳ ಪತ್ರಿಕಾ ನಂಟಿನ ನನ್ನ ಅಣ್ಣನೊಂದಿಗೆ ನಂಟಿನೊಂದಿಗೆ ಬಂದವನು. ಜಾನಕಿ ವೆಂಕಟರಮಣವರು ಇವತ್ತು ಕೂಡ ಸಾಲಗಾರರಾಗಿ ಉಳ್ಕೊಂಡಿದ್ದಾರೆ. ಅವರ ಬರವಣಿಗೆ ಇತ್ತು ನೋಡಿ, ನಮ್ಮ ಕರ್ನಾಟಕದಲ್ಲಿ ಲಂಕೇಶ್ ಅವರು ಹೊರತುಪಡಿಸಿದ ಮಾತ್ರ ಜಾನಕಿ ವೆಂಕಟರಮಣವರು ಮಾತ್ರ ಆ ಒಂದು ಬರವಣಿಗೆಯನ್ನು ಕೊಡಲಿಕ್ಕೆ ಸಾಧ್ಯ ಅಂತ ಒಂದು ನಿಷ್ಠಾವಂತ ದಕ್ಷ ಪ್ರಾಮಾಣಿಕ ಪತ್ರಕರ್ತರು. ಅವರಿಗೆ ಈ ಸಂದರ್ಭದಲ್ಲಿ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಅದಾದ ಮೇಲೆ ನಮ್ಮದೇ ಆದಂತಹ ಕಿಡಿ ಪತ್ರಿಕೆ ಮತ್ತೆ ವಾರಪತ್ರಿಕೆ ಆಗಿ ಅಲೋ ಬೆಂಗಳೂರು ಪತ್ರಿಕೆಯನ್ನು ಹೊರಗಡೆ ತಂದ್ವಿ. ಸುಮಾರು 18 ಕೇಸುಗಳನ್ನು ಹಾಕಿಸ್ಕೊಂಡ್ವಿ. ಇದೇ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಬಗ್ಗೆ ಒಂದು ಬರವಣಿಗೆ ಬಂದಾಗ, ಇವತ್ತು ನಾಗರಬಾವಿಯಲ್ಲಿ ನಮ್ದು ಒಂದು 25 ಕೋಟಿ ಆಸ್ತಿಯನ್ನು BDA ಮೂಲಕ ಕಿತ್ಕೊಂಡ್ರು. ಅದು ಹೋರಾಟವನ್ನು ನಿಲ್ಲಿಸಲಿಲ್ಲ. ಕೊನೆಗೆ ನನ್ನ ಅಣ್ಣನವರು ನನ್ನಿಂದ ಅಗಲಿದ ಮೇಲೆ ಈ ಸಮಾಜಕ್ಕೆ ಏನಾದ್ರು ಕೊಡಬೇಕು, ಪತ್ರಕರ್ತನ ಆಗಿ ನನ್ನ ಕೆಲಸ ಮಾಡಲಿಕ್ಕೆ ಬಹಳ ಕಷ್ಟ ಇದೆ ಇವತ್ತು. ನಮ್ಮೆಲ್ಲ ಪತ್ರಕರ್ತರಿಗೆ ಗೊತ್ತಿದೆ. ಇವತ್ತು ಪ್ರಾಮಾಣಿಕ ಪತ್ರಕರ್ತರು ಅಂತ ಅಂದಾಗ ಅವ್ರ ಮೇಲೆ ಕೇಸುಗಳು ಆಗ್ತದೆ. ರಾಜಕಾರಣಿಗಳು ಇವತ್ತು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಿಷ್ಠುರ ಪತ್ರಕರ್ತರು ಯಾರು ಇರ್ತಾರೆ ಅವ್ರನ್ನ ಬೆಳೀಲಿಕ್ಕೆ ಬಿಡಕ್ಕೆ ಅವಕಾಶ ಇಲ್ಲ. ಹಿಂದೆ ಒಂದು ಬರವಣಿಗೆಗೆ ತುಂಬಾ ಮೌಲ್ಯ ಇತ್ತು. ಕೆಂಗಲ್ ಹನುಮಂತಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ ಒಬ್ಬ ಸಣ್ಣ ಪತ್ರಕರ್ತ ವಿಧಾನಸೌಧಕ್ಕೆ ಹೋದಾಗ ನಮಗೆ ಹಿರಿಯ ಪತ್ರಕರ್ತ ಹೇಳಿದ್ದು, ಹಿಂಗೆ ಹಿರಿಯ ಪತ್ರಕರ್ತರು ಬಂದಿದ್ದಾರಂತ ವಿಧಾನಸಭೆಯ ಕಲಾಪವನ್ನು ಮುಂದೂಡಿ ಬಂದು ಪತ್ರಕರ್ತರಿಗೆ ಗೌರವ ಕೊಡುವಂತ ಸಭ್ಯತೆ ನಮ್ಮ ನಾಡಲ್ಲಿತ್ತು. ಇವತ್ತಿನ ಭ್ರಷ್ಟ ರಾಜಕಾರಣಿಗಳ ಅವ್ಯವಸ್ಥೆಯಿಂದ ನಮ್ಮ ನಾಡು ದುರ್ಗತಿ ಬರ್ತಾ ಇದೆ. ಇವತ್ತು ನಾವೆಲ್ಲ ಪತ್ರಕರ್ತ ಬಂಧುಗಳಲ್ಲಿ ನಾನು ಕೇಳೋದಿಷ್ಟೇ, ಲೇಖನಿ ಬಂದೂಕಿಗಿಂತ ಶಕ್ತಿಯುತವಾದಂಥದ್ದು ಅಂತ ನನ್ನ ಅನಿಸಿಕೆ. ಆ ಲೇಖನಿ ಮತ್ತೆ ನಿಮ್ಮ ಧ್ವನಿ ಗಟ್ಟಿಯಾದರೆ ಮಾತ್ರ ನಮ್ಮ ಕರ್ನಾಟಕ, ಕನ್ನಡ ನಾಡು ಏನ್ ಶ್ರೀಮಂತ ರಾಷ್ಟ್ರ, ಶ್ರೀಮಂತ ನಾಡಾಗಿತ್ತು ನಮ್ಮ ರಾಜ್ಯ, ಆ ನಾಡನ್ನು ಮತ್ತೊಮ್ಮೆ ತರಲಿಕ್ಕೆ ಪತ್ರಕರ್ತರಿಂದ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಶ್ರೀಮತಿ ಜಾನಕಿ ಅವರಿಗೆ ವಂದಿಸಿ, ಅವರ ಅಭಿನಂದಿಸಿ, ನಿಮ್ಮ ಒಂದು ಅಧ್ಯಕ್ಷತೆ ಒಂದು ಸೀಮಿತ ಆಗಬಾರ್ದು. ಆಗ ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಹೇಳ್ತಾ ಇದ್ರು.